ಬಾಳ ಚಂದ ಗಂಡನ ಮನೆಯಾಗ ಬಾಳೆ ಮಾಡಂತ ಹೇಳ್ಯಾನ. ಅದ್ರ ಒಳ್ಳೆ ಚಾಲಿಗಿನೂ ಹಾಕ್ಯಾನ. ಮತ್ತ ನಮ್ಮ ಮುರಳಿ ಮಾಸ್ತರ್ ಒಂದೆರಡು ಮಾತ ಮಾತಾಡ್ಯಾನ. ಮುರಳಿ ಅಂತ ನಿನ್ನ ಹೆಸರ ಇದ್ರಾಗ ಮುರಳಿ ಐತಿಪ ಅಂತ ಹೇಳ್ತಾನ. ನೀ ಇಷ್ಟು ಹುಚ್ಚದೆ ಅನ್ನೋ ನಮ್ಗೆ ಗೊತ್ತಿದ್ದಿದ್ರಪ್ಪ. ಏ ಹುಚ್ಚ, ಇಲ್ಲಿ ನೀನ ಯಾರ ಹೆಸರು ಕೆಟ್ಟ ಮಾಡ್ದಂಗ ಆಕತಿ ಅಂದ್ರ ಆ ಪ್ರಿಂಟ್ ಮಾಡಕ್ ಹೋದ್ರ ಹೆಸರು ಕೆಟ್ಟ ಮಾಡ್ದಂಗ ಆಕತಿ. ಯಾಕಂದ್ರ ಹಾಕೋ ಹೊತ್ನ್ಯಾಗ ಸ್ವಲ್ಪ ಏನ್ರ ಮಿಸ್ಟೇಕ್ ಆಗಿರ್ತಾವು. ನಿನಗ್ ಗೊತ್ತೈತಿಲ್ಲ ಅವನ ಹೆಸರು ಮುರಳಿ ಅನ್ನೋದು. ಸುಸಾಟ್ ಕಪ್ಪದ ಹುಡುಗ ಹೌದಪ್ಪ ಅನ್ನೋದು ನಿನಗ್ ಗೊತ್ತೈತಿ. ಆ ಏ ಕಲ್ಲಾಪುರದ ಹುಡುಗ ಏನಂದೆ ನನಗ, ಯಾಕ ಮಾರಿ ಸಪ್ಪ ಮಾಡ್ಕೊಂಡು ಕುಂತಿ ಅಂತಿ ಮಾಸ್ತರ? ಏ ಬೂದಿ ಮುಚ್ಚಿದ ಕೆಂಡ, ನೀ ಯಾರ್ದಾರ ಕೂಡ ಭಜನಾ ಮಾಡ್ದಂಗ ಈ ಅಡವಿ ಸೋಮಾಪುರ ಹುಡುಗನು ಕೂಡ ಕುಂತಿ ಅಂದ್ರ ನೋಡ ಹೆಂಗ ಇಬ್ಲಾರ ನಾವ್ ಕುಂತೇವಲ್ಲ ಹಂಗ ಹಿಂದ ಸರಸ್ ಕುಂದ್ರಸಿ ಎಲ್ಲಾರ್ನು. ದೈವಕ್ಕ ಕಡೆ ದೈವಕ್ಕ ಬೆಲೆ ಕೊಡು. ಅವ್ರ ಏನಂದಾರಪ್ಪ ಅಂದ್ರ ಒಂದು ಚೀಟಿ ಇರಬಾರ್ದು, ಒಂದು ಪೆನ್ ಇರಬಾರ್ದು, ಒಂದು ಹಾಳು ಇರಬಾರ್ದು ಅಂದಾರ. ಬಾಜುಕ ನೆಕ್ಸ್ಟ್ ಹೇಳ್ಕೋದಂಗ ಮಾಡ್ದಂಗ ಭಜನಿ ಮಾಡ್ಬೇಕು. ದೈವಕ್ಕ ಅವಮಾನ ಆದಂಗ ಮಾಡ್ದಂಗ ಇವತ್ ನೀ ಅವ್ರ ಕಡೆಯಿಂದ ಹೇಳಿಸ್ಕೊಂಡು ಕೇಳಿಸ್ಕೊಂಡು ಮಾಡಿದ್ರ ಈ ದೈವಕ್ಕ ಅವಮಾನ ಮಾಡ್ದಂಗ. ಅಲ್ಲಿ ಬಸವಣ್ಣ ಕುಂತಾನ, ಬಾಳ ಹುಷಾರಿಂದ ಭಜನಾ ಮಾಡ್ಬೇಕ. ನಮ್ಮ ಆಡೂರ ಶಿವಲಿಂಗಣ್ಣ ಈ ಕಂದನ ಕಲ್ಲಿ ಕಂಡು ನಮ್ಮ ಕಲ್ಲಿ ಕಂಡು ನೂರ ಒಂದ್ ರೂಪಾಯಿ ಕೊಟ್ಟಾರಣ್ಣ, ಅವ್ರಿಗೆ ಆಭಾರಿ ಅದೇನಾ. ಏನ್ ಹಾಡಿದಾರಿ ನಮ್ಮ ಸಾಗರ ಒಳ್ಳೆಯ ಮಾಸ್ತರ? ಏನ್ ಹಾಡಿದ್ನಂದ್ರಿ ಇವ ಅಣ್ಣ? ಏ ತಮ್ಮ, ಏ ಅಣ್ಣ, ಯವ್ವ ಯಾಕ ಅನ್ಕೊಂತ ಕುಂತಿಪ್ಪ ಮತ್ ನೀ ಹಿಂದಗಡಿಗೆ. ಆದ್ರ ಒಂದ್ ಪುರಾಣದಾಗ ಬ್ರಹ್ಮ ಹೆಚ್ಚಂತ, ಒಂದು ಪುರಾಣದಾಗ ಶಿವ ಹೆಚ್ಚ, ಇನ್ನೊಂದು ಪುರಾಣದಾಗ ವಿಷ್ಣು ಹೆಚ್ಚ. ಬ್ರಹ್ಮ ವಿಷ್ಣು ಮಹೇಶ್ವರರ ಕುಂತಂಗ ಕುಂತೇವೋ ನಿನ್ನ ಆಜು ಬಾಜುಕ.
ಅಂದ್ರ ಅತ್ತ ಕೃಷ್ಣ ಕುಂತಾನ, ಅವನು ಬ್ರಹ್ಮನರ ತಿಳ್ಕೊ, ವಿಷ್ಣುನರ ತಿಳ್ಕೊ, ಶಿವನರ ತಿಳ್ಕೊ. ಇತ್ತಾಗ ನಾನು ಏನ್ ತಿಳ್ಕೊಂತೀಪ ಅಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಒಬ್ಬನ್ ತಿಳ್ಕೊ, ಇವನು ಹಂಗ ತಿಳ್ಕೊ. ಬ್ರಹ್ಮ ಶಿವರ ನಡುವೆ ಯಾರು ಹೆಚ್ಚು ಹೆಚ್ಚಂತ ಬಡದಾಡದ್ರೊಳಗ ನೀ ಹುಚ್ಚಾಗಿ ಕುಂತಿಯೋ ನನ್ನ ಸಾಗರವಳ್ಳಿಯ ಮಾಸ್ತರ. ಇದ ಶಿವಪುರಾಣ ಹಾಡ ಹಾಡಕತ್ತಿಯಲ್ಲ, ಇರ್ಲಿ, ಹಾಡ್ ಚಂದ ಆತ್ ಹಾಡಿದಿ. ಒಂದು ವಿಷಯ ಮಾಸ್ತರ, ಅದ ವಿಷಯಗಳನ್ನ ತೆಗೆದು ಹಾಡ್ಕೊಂತ ಮಾಡ್ಕೊಂತ ಬಂದ್ವಿ ಅಂದ್ರೆ ದೈವ ಇಷ್ಟು ಕುಂದ್ರುದಿಲ್ಲ. ಈ ದೈವ ಕುಂದ್ರಿಸುವಂತ ಕೆಲಸನೂ ಮಾಡ್ಬೇಕ, ಅದ್ರ ಸ್ವಲ್ಪ ಸ್ವಲ್ಪ ವಿದ್ಯೆನೂ ತೋರಿಸ್ಬೇಕ. ನಮ್ಮ ಸವಾಲ್ ಬರ್ಕೋರಿ ನನ್ನ ಕಮಿಟಿಯ ಹಿರಿಯರ. ಯಜನವೆಂದರೆ ಯಜನವೆಂದರೆ ಏನು ಮಾಡುವುದು? ಒಡದ ಹೇಳ್ರಿ ನಮ್ಮ ಸವಾಲಿನ ಉತ್ತರನ. ನೋಡ ಮಾಸ್ತರ, ಅವೇನ್ ಮಾಡಿದ ಅಂದ್ರ ತಂಗಿನ ಗಂಡನ ಮನೆಯಿಂದ ಕಳಿಸ್ಕೊಟ್ಟ. ಏನ ಅಣ್ಣ ಗಂಡನ ಮನೆಗೆ ತಂಗಿನ ಹೆಂಗ್ ಕರಿಯಕ್ ಹೋಗ್ತಾನ ಅನ್ನೋದು ಹೇಳ್ತಾನೆ ಕೇಳ. ನೀ ನೀರಿಗೆ ಬಾರೆ, ನೀ ನೀರಿಗೆ ಬಾರೆ ಚೆನ್ನಿ ಬಿಂದಿಗೆ ಹಿಡ್ಕೊಂಡು ನಾ ನೋಡಕ್ ಬರ್ತೇನೆ ನಿನ್ನ, ನಾ ನೋಡಕ್ ಬರ್ತೇನೆ ನಿನ್ನ ಹೋರಿ ಹಿಡ್ಕೊಂಡು. ಈ ಚಾಲ್ನಾಗ ಕೇಳ, ನೀ ತವರಿಗೆ ಬಾರ, ನೀ ತವರಿಗೆ ಬಾರ ತಂಗಿ ನಿನ್ನ ಗಂಡನ ಕರ್ಕೊಂಡು, ಅಣ್ಣ ಕರಿಯಾಕ್ ಬಂದ ನಿನ್ನ, ಅಣ್ಣ ಕರಿಯಾಕ್ ಬಂದ ನಿನ್ನ ಹೀರೋ ಹೊಂಡ ಹತ್ಕೊಂಡು. ಮ್ಯಾಕ್ ಗೋಣ್ ಮಾಡ್ಕೊಂಡು ನೋಡತ್ತಿಲ್ಪ ಅಣ್ಣ, ಚಕ್ಕು ಮುಕ್ಕಳಿನ ಹಾಕಿದ ಹೇಳ. ಹೇ ನೀ ತವರಿಗೆ ಬಾರ, ನೀ ತವರಿಗೆ ಬಾರ ತಂಗಿ ನಿನ್ನ ಗಂಡನ ಕರ್ಕೊಂಡು, ನೀ ತವರಿಗೆ ಬಾರ ತಂಗಿ ನಿನ್ನ ಗಂಡನ ಕರ್ಕೊಂಡು, ಅಣ್ಣ ಕರಿಯಾಕ್ ಬಂದ ನಿನ್ನ, ತಾಳ ಮ್ಯಾಳ ನೋಡಿ ಹೆಂಗೈತಿ. ಹಿಂಡ ಮಂದಿ ಕುಂತೀರಿಪ್ಪ, ನಿಮ್ಮ ತಾಳ ಸೌಂಡ ಬರುವಲ್ವ. ಗಡದಾಗಿ ತಾಳ ಹಾಕಾಕತ್ತವ್ರನ್ನ ಯಾಕ ಸಂತೋಷನ ಬಿಟ್ಟು ಬಂದೀನಿ ಇವತ್ತ? ಕರ್ದಿ ಇಲ್ಲ ಅವನ. ಸಂತೋಷನಿದ್ರ ನಿಮ್ಮ ಆಟ. ಅಣ್ಣ ಕರಿಯಾಕ್ ಬಂದ ನಿನ್ನ, ಅಣ್ಣ ಕರಿಯಾಕ್ ಬಂದ ನಿನ್ನ ಹೀರೋ ಹೊಂಡ ಹತ್ತಕೊಂಡು. ಹೋ ಅಣ್ಣ ಏನ್ ಹೇಳ್ತಾನಂತಂದ್ರ, ತಂಗಿ ಕರಿಯಾಕ್ ಹೋಗಿ ತಂಗಿನೊಂದ್ ಮಾತು ಕೇಳ್ತಾನ. ಏನ್ ಕೇಳ್ತಾನಪ್ಪ ಅಂದ್ರ, ನಿನ್ನ ಕರಿಯಾಕ್ ಬಂದನ್ ತಂಗಿ, ಶಿವರಾತ್ರಿ ಬಂದೈತಿ, ಬಸವಣ್ಣನ ಸೇವಾ ಮಾಡ್ಬೇಕು, ನಮ್ಮ ಊರಾಗ ಜಾತ್ರೆ ಐತಿ, ನಮ್ಮೂರಿಗೆ ಬಾವ ಅಂತ ಕರಿತ್ಯಾನ. ಶಿವರಾತ್ರಿ ಬಂದೈತಿ ತಂಗಿ ಬಾಳ ತನಿಯಾಕ, ಬಂದನೆ ನಿನ್ನ ಕರಿಯಾಕ, ನೀ ಊರಿಗೆ ಬಂದರ ಹಬ್ಬ ತಂಗಿ ಬಾಳ ಕಾಟಕ, ಹಬ್ಬ ಬಾಳ ಕಾಟಕ. ಏ ಶಿವರಾತ್ರಿ ಬಂದೈತಿ ತಂಗಿ ಬಾಳ ತನಿಯಾಕ, ಬಂದನೆ ನಿನ್ನ ಕರಿಯಾಕ, ನೀ ಊರಿಗೆ ಬಂದರ ಹಬ್ಬ ತಂಗಿ ಬಾಳ ಕಾಟಕ, ಹಬ್ಬ ಬಾಳ ಕಾಟಕ. ಅಣ್ಣ ಕರಿಯಾಕ್ ಬಂದ ನಿನ್ನ, ಅಣ್ಣ ಕರಿಯಾಕ್ ಬಂದ ನಿನ್ನ ಕೊಲಾರಿ ಬಂಡಿ ಹುಡ್ಕೊಂಡು. ಹೋ ಮಾಸ್ತರ ನೋಡು, ಅಣ್ಣ ಎಷ್ಟು ಚಂದ ಕೇಳ್ತಾನ ತಂಗಿನ ಗೊತ್ತೈತನ? ಅಣ್ಣ ಕರಿಯಾಕ ಬಂದಾಗ ನನ್ನ ಕೂಟ ಬರ್ತೀಯ, ಗಂಡನ ಕೂಟ ಬರ್ತೀಯ, ನಿಮ್ಮ ಅತ್ತಿ ಮಾವನ್ ಕೇಳಿ ನನಗೊಂದು ಮಾತು ಹೇಳ್ತೀಯ, ನನಗೊಂದು ಮಾತು ಹೇಳ್ತೀಯ. ಅಣ್ಣ ಕರಿಯಾಕ ಬಂದಾಗ ನನ್ನ ಕೂಟ ಬರ್ತೀಯ, ಗಂಡನ ಕೂಟ ಬರ್ತೀಯ, ನಿಮ್ಮ ಅತ್ತಿ ಮಾವನ್ ಕೇಳಿ ನನಗೊಂದು ಮಾತು ಹೇಳ್ತೀಯ, ನನಗೊಂದು ಮಾತು ಹೇಳ್ತೀಯ.
ಇಲ್ಲಿ ಬಾಜು ಹಳ್ಳಿಯಾಗ ನಮ್ಮ ಅಜ್ಜ ಬಂದಾನ, ಅಲ್ಲಿ ನಿಮ್ಮಪ್ಪ ಬಂದಾನ ಅಂತಿ. ಕರೆಕ್ಟ್ ಐತಿ, ನಿಮ್ಮಪ್ಪನು ಬಂದಾನ, ಅಲ್ಲಿ ನಮ್ಮ ಅಜ್ಜನು ಬಂದಾನ. ಮಾಸ್ತರ, ನೀ ಹೆಂಗ ಆಗ್ಲಿ ಅಂತೀಯಲ್ ಭಜನಿ, ಹಂಗ ಮಾಡ್ತೀವಿ. ಎಲ್ಲ ನಿಮ್ಮ ಕೈಯಾಗ ಐತಿ. ನೀವು ಸಣ್ಣಕ ಅಂದ್ರ ಸಣ್ಣಕ, ಜೋರ ಅಂದ್ರ ಜೋರ. ಏನ ಅಣ್ಣ ಕರಿಯಾಕ್ ಬಂದ ನಿನ್ನ, ಅಣ್ಣ ಕರಿಯಾಕ್ ಬಂದ ನಿನ್ನ ಕೊಲಾರಿ ಬಂಡಿ ಹುಡ್ಕೊಂಡು. ಹೋ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ನೀನು ಕಂಡಿಯ, ಅಡವಿ ಸೋಮಾಪುರ ನೋಡಿಯ, ತಾಯಿ ಮರಿಯಮ್ಮನ ಕಂದ ಮಾಡ್ಯಾನೋಲಯ್ಯ, ಹಿಂಗ ಮಾಡ್ಯಾನೋಲಯ್ಯ. ಹಾವೇರಿ ಜಿಲ್ಲಾ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ನೀನು ಕಂಡಿಯ, ಅಡವಿ ಸೋಮಾಪುರ ನೋಡಿಯ, ತಾಯಿ ಮರಿಯಮ್ಮನ ಕಂದ ಮಾಡ್ಯಾನೋಲಯ್ಯ, ಹಿಂಗ ಮಾಡ್ಯಾನೋಲಯ್ಯ. ಅಣ್ಣ ಕರಿಯಾಕ್ ಬಂದ ನಿನ್ನ, ಅಣ್ಣ ಕರಿಯಾಕ್ ಬಂದ ನಿನ್ನ ಹೀರೋ ಹೊಂಡ ಹತ್ಕೊಂಡು.